ಕೂಲಿ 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 ಕೂಲಿ
ಏ ಬಾ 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 ಬ್ಯಾಂಗ್ಳೂರು, ಬಾ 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 Bangalore, come and see my Bangalore, ಲಾ ಲಾ ಲಾ.
ಕೂಲಿ ಕೂಲಿ.
ಏಯ್ ಏಯ್ ಏಯ್, ಯಾವನ ನೀನು? ನಿಂತ್ಕೊತಲ್ವಾ? ಏಯ್, ಯಾರು ನೀನು?
ಅಯ್ಯೋ, ಏನ್ರಿ ನೀವು ನೋಡಿದ್ರೆ ಗೊತ್ತಾಗೋದಿಲ್ವಾ ಕೂಲಿ ನಾನು.
ಹೇಳ್ದೆ ಕೇಳ್ದೆ ತಗೊಂಡು ಹೋಗ್ತಾ ಇದೆಯಲ್ಲ, ಹೊತ್ಕೊಂಡು ಹೋಗ್ಬಿಡ್ಬೇಕು ಅಂತನಾ?
ಏಯ್, ಸ್ವಲ್ಪ ನೋಡ್ಕೊಂಡು ಮಾತಾಡು. ಈ ಮುಖ ನೋಡಿದ್ರೆ ಕತ್ಕೊಂಡೋಗೋ ಥರ ಕಾಣಿಸುತ್ತಾ? ಏನೋ ನಿಂಗೆ ಸಹಾಯ ಮಾಡಬೇಕು ಅಷ್ಟೇ, ನನಗೆ ಕಾಸು ಬೇಕು. ಬ್ಯಾಡ್ರೆ ನೀನೇ ಎತ್ಕೊಂಡು ಹೋಗಯ್ಯ.
ಏನ್ ಜೂರ ತೋರಿಸ್ತಾ ಇದ್ಯಾ? ನೀನ್ ಅಲ್ದಿದ್ರೆ ನಿನ್ ತರ 10 ಜನ ಕೂಲಿ ಸಿಗ್ತಾನೆ, ಗೊತ್ತಾಯ್ತಾ? ಏಯ್ ಕೂಲಿ ಕೂಲಿ ಬರಲಿ.
ಇಲ್ಲೊಬ್ಬ ಮುಟ್ಟಿದಿನ ಇನ್ನೊಬ್ಬ ಮುಟ್ಟೋದಿಲ್ಲ.
ಓಹೋ, ಏನು?
ನಿನಗೊಂದು ವಿಷಯ ಗೊತ್ತಾ? ಬೀಡಿ ಸೇದ್ರೆ ಹೊಗೆ ಬರುತ್ತೆ ಹೊರತು ಹೊಗೆಯಿಂದ ಬೀಡಿ ಬರೋದಿಲ್ಲ. ಜೀವನದಲ್ಲಿ ನಂಬಿಕೆ ಮುಖ್ಯ.
ಶಬಾಷ್ ಕಡೆಯ, ತುಂಬಾ ಚೆನ್ನಾಗಿ ಮಾತಾಡ್ತೀಯ ನೀನ್, ನನ್ಗೆ ತುಂಬಾ ಇಡ್ಸ್ಬಿಟ್ಟೆ.
ನೀನು ಮುಂದಕ್ಕೆ ನೋಡ್ತಾ ಇರು, ಇನ್ನೇನೇನೋ ಹಿಡಿಸುತ್ತೆ. ಹಾ,
ಎತ್ಕೊಂಡ್ ನಡಿ.
ಏನ್ ಸರ್, ಲಾರಿನಾ ಬಸ್ಸಾ?
ಯಾಕಯ್ಯ
ಅಲ್ಲ, ನಿಮ್ಮ ಪರ್ಸನಾಲಿಟಿ ನೋಡಿ ಕೇಳಿದೆ.
ಆಟೋ ಸಾಕಪ್ಪ.
ಹಾ, ಆಟೋ ಸರ್, ನಿಮ್ಮ ಲಗೇಜ್ ಆಟೋದಲ್ಲಿ ಇಟ್ಟಾಯ್ತು.
ಎಷ್ಟಪ್ಪ ನಿನ್ ಕೂಲಿ?
ಎಷ್ಟಾದರೂ ಕೊಡಿ. ಓಹ್, ನಿಮ್ಮ ಹೋಗ್ತಾ ಇಷ್ಟೇನಾ? ನನಗೆ 10 ರೂಪಾಯಿ ಸಾಕು, ನೀವೇ ಇಟ್ಕೊಳ್ಳಿ.
ಅಯ್ಯೋ, ಇವತ್ತಿನ ದಿವಸದಲ್ಲೂ ನಿನ್ನಂತವ್ರು ಇದ್ದಿರಲ್ಲಯ್ಯ. ಅದಕ್ಕೆ ಕಣಯ್ಯ ನಮ್ಮ ದೇಶದಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇರೋದು. ಆಟೋ ಎಲ್ಲಿ?
ಸರ್, ನೀವು ಇಲ್ಲೇ ರೀ, ನಾನು ನೋಡ್ಕೊಂಬರ್ತೀನಿ.
ನೋಡು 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 ನೋಡು, ಬಿಟ್ಬರ್ಬೇಡ. ಅವನ್ ಎಲ್ಲಿದ್ರು ಹುಡುಕಟ್ ಕರ್ಕೊಂಡ್ ಬಂದ್ಬಿಡು, ಬಿಟ್ಬರ್ಬೇಡ.
ನನ್ನ ಸೈಕಲ್ಲು, ನನ್ನ ಸೈಕಲ್ಲು.
ನಿಮ್ ಸೈಕಲ್ಲು ಎಲ್ಲೂ ಹೋಗಲ್ಲ, ಅವನು ಕಳ್ಳ ಅಲ್ಲ.
ಹೌದಾ?
ಕಳ್ಳ ಹಿಡಿಯಕ್ಕೆ ನಿಮ್ ಸೈಕಲ್ ತಗೊಂಡೋಗಿದ್ದಾನೆ ಅಷ್ಟೇ.
ಹಾಗಾದ್ರೆ ನನ್ನ ಸೈಕಲ್ ಬರುತ್ತೆ ತಾನೆ?
ಖಂಡಿತವಾಗ್ಲೂ ಬರುತ್ತೆ ಕಣ್ರಿ. ನೋಡ್ರಿ, ಬೀಡಿ ಸೇದಿದ್ರೆ ಹೊಗೆ ಬರುತ್ತೆ ಹೊರತು ಹೊಗೆ ಸೇದಿದ್ರೆ ಯಾವತ್ತೂ ಬೀಡಿ ಬರಲ್ಲ. ಜೀವನದಲ್ಲಿ ನಂಬಿಕೆ ಮುಖ್ಯ.
ಆಟೋ ಇಲ್ಲಲ್ಲ.
ಆಟೋನೂ ಒಂದಲ್ವಾ? ಅಂದ್ರೆ ಇಬ್ರು ಕಳ್ಳನ್ ಮಕ್ಳು. ಹಲೋ, <laughs> ನನಗ್ ಗೊತ್ತಿಲ್ದಂಗೆ ನೀನು ಕ್ಲೋಸ್ ಫ್ರೆಂಡ್ ಯಾರು?
ಹಲೋ, ಅದು ಪುರುಷ ಪುರುಷಿ ಅಂತ ನನ್ನ ಫ್ರೆಂಡು
ಪುರುಷ ಪುರುಷಿ ಏನ್ ಗಂಡ್ಸೋ ಹೆಂಗ್ಸೋ, ಒಬ್ರೋ ಇಬ್ರೋ?
ಒಬ್ಬನೇ, ಪುರುಷೋತ್ತಮ ಅಂತ ನನ್ನ ಜೊತೆ ಲಾ ಓದ್ತಿದ್ದ.
ಆ ಆ ಆ
ಈಗ ಅದ್ಯಾವ್ದಪ್ಪ ತಾಳಗುಪ್ಪದಲ್ಲಿ ಜಡ್ಜ್ ಆಗಿದ್ದಾನೆ.
ಆ ಓ, ಅದೇ ಶಿವಮೊಗ್ಗದ ಹತ್ರ ತಾಳಗುಪ್ಪ ಲಾಸ್ಟ್ ರೈಲ್ವೆ ಸ್ಟೇಷನ್.
ಹ್ಞೂ ಹ್ಞೂ,
ಅಲ್ಲಿ ಕೋರ್ಟೇ ಇಲ್ಲ, ಜಡ್ಜ್ ಎಲ್ಲಿಂದ ಬರ್ಬೇಕು?
ಅದೇನೋಪ ಸುತ್ತಮುತ್ತ ಎಲ್ಲ ಅವನು ಜಡ್ಜ್ ಅಂತಲೇ ಫೇಮಸ್ ಆಗಿದ್ದಾನೆ. ಹ್ಞೂ
ಹಂಗ? ಓ, ಬೆಂಚ್ ಕೋರ್ಟ್ ಇರ್ಬೇಕು.
ಹಾ, ಅದೇ ಲಾ ಓದಿದ್ನಲ್ಲ, ಸುಮ್ನೆ ಕೂತ್ಕೊಳ್ಳೋದು ಯಾಕೆ ಅಂತ ಆ ಕೆಲಸ ಮಾಡ್ತಾ ಇದ್ದಾನೆ.
ಆದ್ರೂ ಬೆಂಚ್ ಕೋರ್ಟ್ಗೆ ಜಡ್ಜ್ ಅನ್ನಲ್ವಲ್ಲ. ಓ ಕೊನೆಯ ಸಪ್ನೋ.
ಗುರು, ಇವತ್ತು ಯಾಕೋ ಗ್ರಹಗತಿ ಚೆನ್ನಾಗಿಲ್ಲ ಗುರು. ಬೆಳಬೆಳಗಿನ ಗ್ರಹಚಾರ ಒಕ್ಕರ್ಸ್ಕೊಂಡಾಗಿದೆ.
ಯಾಕೆ?
ಬಂದ ಬಂದ.
ಏನ್ ಸಾರ್ ಎಕ್ಸರ್ಸೈಸ್ ಮಾಡ್ತಾ ಇದೀರಾ?
ಇಲ್ಲ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀನಿ.
ಏನ್ ಸಾರ್ ನೀವು ಯಾವಾಗ ನೋಡಿದ್ರು ತಮಾಷೆ ಮಾಡ್ತೀರಾ? ಅಂದಂಗೆ ನಿಮ್ಮನ್ನೆಲ್ಲೋ ನೋಡಿದಿನಲ್ಲ.
ಸಾಧ್ಯನೇ ಇಲ್ವಲ್ಲ?
ಇಲ್ಲ ಸರ್, ನಮ್ ತಾಯಣೆಗ್ಲೂ ನೋಡಿದ್ದೀನಿ.
ಅದೇ ಸರ್, ನೆನ್ನೆ ಫ್ರಿಜ್ಜಿಂದ 2 ಬಾಟಲ್ ಕೋಲ್ಡ್ ವಾಟರ್ ತಂದು ಕೊಟ್ನಲ್ಲ.
ಅದೇನೋ ನಿಜಾನೇ, ಅದಕ್ಕಿಂತ ಮುಂಚೆ ನಾನು ಹೇಳ್ತಾ ಇರೋದು.
ಮೊನ್ನೆ ಸ್ನಾನ ಮಾಡಕ್ ಹಾಟ್ ವಾಟರ್ ತಂದು ಕೊಟ್ನಲ್ಲ.
ಓ ಅದಲ್ಲ ಸರ್.
ಹಾ, ಗೊತ್ತಾಯ್ತು ಸರ್, ರಾಯಚೂರಿನಲ್ಲಿ.
ಎಲ್ಲೆಲ್ಲಿ?
ಹಾ, ಆ ಕಡೆ 1942 ನಲ್ಲಿ ಕ್ವಿಟ್ ಇಂಡಿಯಾ ಆಕ್ಟ್ ನಡೀತಿದ್ದಾಗ ನಾವಿಬ್ಬರ ಕಡೆ ಗದ್ದೆಯಲ್ಲಿ ಭತ್ತ ಹೊಡಿತಿದ್ವಲ್ಲ.
ರಾಯಚೂರಲ್ಲಿ? ನೋ ನೋ, 1942 ಅಲ್ಲಿ ನಾವು ಹುಟ್ಟೇ ಇಲ್ಲ ಅಂದ್ಮೇಲೆ ಇನ್ ಭತ್ತ ಕೊಯ್ಯೋದೆಲ್ಲಿ, ಒಗ್ಯದೆಲ್ಲಿ, ಒಣಗಾಕದೆಲ್ಲಿ?
ಸಾಧ್ಯ ಇಲ್ಲ ತಾನೆ?
ಇಲ್ಲ.
ಹಂಗೆ ನೀವು ನನ್ನ ನೋಡಿರೋಕ್ಕೂ ಸಾಧ್ಯ ಇಲ್ಲ.
ಆ
ಸಾರ್, ಭತ್ತಾನ ಬೆಳೆಯೋದೇ ಬಿಸಿಲಲ್ಲಿ ತಾನೆ, ಅಂದಮೇಲೆ ಅದನ್ನ ಯಾಕೆ ಒಣಗಾಕ್ಬೇಕು?
ಹೇಳಿ. ಹೌದು,
ಅದೇನು ಒದ್ದೆ ಬಟ್ಟೆನಾ?
ಹೌದಲ್ವಾ? ಇದು ಯೋಚನೆ ಮಾಡ್ಬೇಕಾಗಿರೋ ವಿಷಯನೇ.
ಹಂಗೆ ಹೊಡ್ಕೊಂಡು ಪ್ರಯೋಜನ ಇಲ್ಲ ಸರ್. ಇದನ್ನ ತಗೊಂಡು ಈಗ ಹೊಡ್ಕೊಳ್ಳಿ, ತಗೊಳ್ಳಿ. ಇದನ್ನ ತಗೊಂಡು ಮಿದ್ಲು ಹೊಡ್ಕೊಂಡ್ರೆ ಒಳಗಿರೋ ನೆಗೆಟಿವ್ ಪಾಸಿಟಿವ್ ಆಗಿ ಪ್ರಿಂಟ್ ಆಗಿ ಹೊರಗಡೆ ಬರುತ್ತೆ.
ಹೊಡ್ಕೊಂಡ್ರೆ I see, <laughs> good idea.
try ಮಾಡಿ.
ನಿನ್ನ ಹೆಸರಿಗೆ ಓಹ್, ಏನ್ ಐರನ್ ಮಾಡ್ತಾ ಇದ್ಯಾ?
ಇಲ್ಲ, ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೀನಿ.
<laughs> ಕಿಂಗು ಗುರು, ಜೋಕ್ ಮಾಡೋದ್ರಲ್ಲಿ ನಿನ್ ಬಿಟ್ರಿಲ್ಲ. ಅದ್ ಸರಿ, ನೀನ್ ಎಲ್ಲೋ ನೋಡಿದ ಜ್ಞಾಪಕ ಎಲ್ಲಿ ಅಂತ ಜ್ಞಾಪಕ ಬರ್ತಾ ಇಲ್ವೇ? ನಿನ್ನ ಹೆಸರು ರವಿನೇನಾ?
ಅಲ್ವಲ್ಲ? ಆದಿಕೇಶವ ಕೋದಂಡರಾಮ ಚೆಲುವರಾಯ ಚೆನ್ನ ಮಲ್ಲಿಕಾರ್ಜುನ ಸ್ವಾಮಿ, ಅದನ್ನ ಸ್ವೀಟ್ ಅಂಡ್ ಶಾರ್ಟ್ ಆಗಿ ರವಿ ಅಂತ ಕರೀತಾರೆ.
ಎಲ್ಲನ ಉಂಟ ಆದಿಕೇಶವ ಕೋದಂಡರಾಮ ಚಲುವರಾಯ ಚನ್ನಮಲ್ಲಿಕಾರ್ಜುನ. ಅಯ್ಯಯ್ಯಯ್ಯಯ್ಯ, ಇಮಾಮ್ ಸಾಬ್ರಿಗೂ ಗೋಕುಲಾಷ್ಟಮಿಗೆ ಎಲ್ಲಿಂದ ಎಲ್ಲಿಗೆ ಸಂಬಂಧ ಗುರು?
ಅದು ಸಾಧ್ಯ ಇಲ್ಲ ತಾನೆ?
ಖಂಡಿತ ನಮ್ಮ ಅಪ್ಪನಾಡ್ಗೂ ಸಾಧ್ಯ ಇಲ್ಲ ಅಂತೀನಿ.
ಹಂಗೆ ನೀನ್ ನನ್ನ ನೋಡಿರೋಕ್ಕೂ ಸಾಧ್ಯ ಇಲ್ಲ.
ಅಯ್ಯೋ
ಇದು ಶರ್ಟ್ ಐರನ್ ಮಾಡಕ್ಕಿರೋದು, ಮೂತಿ ಐರನ್ ಮಾಡೋದಕ್ಕಲ್ಲ.
ಅಯ್ಯೋ, ತುದಿ ನಾಲ್ಗೆಲ್ಲಿದೆ, ಆಚೆ ಬರ್ತಾ ಇಲ್ವಲ್ಲ. ಲೇ, ನಿನ್ಗೇನಾದ್ರು ಗೊತ್ತಾಯ್ತೇನೋ?
ಗೊತ್ತಿಲ್ಲ ಹೋಗಪ್ಪ.
ಥೋ, ನಿನ್ ಬುದ್ಧಿಶಕ್ತಿಗೆ ಅಷ್ಟು ಬೆಂಕಿ ಹಾಕ. ಲೇ, ಸರಿಯಾಗಿ ಇನ್ನೊಂದ್ಸಲ ಜ್ಞಾಪಿಸ್ಕೊಳ್ಳೋ ನನ್ನ ಮಗನೇ.
ಅವನ್ಗೂ ತಲೆ ತಿಂತ ಇದ್ದೀರಾ?
ಏನಿವಾಗ?
ನೋಡ್ರಿ, ಅಕ್ಕಿ ರುಬ್ಬಿದ್ರೆ ಹಿಟ್ಟು ಬರುತ್ತೆ, ಹಿಟ್ಟು ರುಬ್ಬಿದ್ರೆ ಅಕ್ಕಿ ಬರುತ್ತಾ?
ಏಯ್, ಇನ್ನೊಂದ್ಸಲ ಹೇಳು.
ಅಕ್ಕಿ ರುಬ್ಬಿದ್ರೆ ಹಿಟ್ಟು ಬರುತ್ತೆ, ಹಿಟ್ಟು ರುಬ್ಬಿದ್ರೆ ಅಕ್ಕಿ ಬರುತ್ತಾ?
ಬೀಡಿ ಸೇದ್ರೆ ಹೊಗೆ ಬರುತ್ತೆ ಹೊರತು ಹೊಗೆಯಿಂದ ಬೀಡಿ ಬರೋದಿಲ್ಲ.
ಕಂಡಿಡಿದ್ಬಿಟ್ಟೆ.
ಕಡ್ರು, ಇಬ್ರು ಕಡ್ರು.
ಓ ಕಳ್ರಾ? ಹಾಗಾದ್ರೆ ಏನೋ ಕದ್ದಿರ್ಬೇಕು, ಇಲ್ಲ ನಿಮಗ್ ಟೋಪಿ ಹಾಕಿರ್ಬೇಕು. ಏಯ್ ಬರ, ಊಟ ಮಾಡಿವಂತೆ.
ನಾನು ಏನು ಕಮ್ಮಿ ಇಲ್ಲ, ಹಿಡಿಯೋಣ ಅಂತಾನೆ ಟ್ರೈ ಮಾಡ್ತಾ ಇದ್ದೀನಿ, ಅದು ಸಿಗ್ಬೇಕಲ್ಲ. ಓ ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ. ನಿಮ್ಗೋಸ್ಕರನೇ ಇಷ್ಟೊತ್ತವರೆಗೂ ಕಾಯ್ತಾ ಇದ್ದೆ, ಎಲ್ಲಿ ಬರ್ದಂಗಿರ್ತಿರೋ ಅಂತ ಭಯ ಆಗೋಗ್ಬಿಟ್ಟಿತ್ತು.
ಸೊ ಇಲ್ಲೇನಾ ನಮ್ ಫ್ಯಾಕ್ಟ್ರಿ ಕಟ್ಬೇಕು ಅಂತಿರೋದು?
ಹೌದು, ಯಾಕೆ ಅಂದ್ರೆ ಈ ಬೆಟ್ಟದ ಹಿಂಭಾಗದಲ್ಲಿ ಒಂದು ನದಿ ಸದಾಕಾಲ ತುಂಬಿ ಹರಿಯುತ್ತೆ. ಈ ಜಾಗದಲ್ಲಿ ವಾಟರ್ ಪ್ರಾಬ್ಲಮ್ಮೇ ಇಲ್ಲ, ಅದಕ್ಕೋಸ್ಕರನೇ ನಾನು ಈ ಏರಿಯಾನ ಸೆಲೆಕ್ಟ್ ಮಾಡಿದ್ದೀನಿ.
ಈ ಜಮೀನ್ ಓನರ್ ಹತ್ರ ಮಾತಾಡಿದ್ರ?
ಎಲ್ಲ ನಮ್ಕೊಂಬ್ನವರು, ನಾನು ಹಾಕಿದ ಗೆರೆ ದಾಟಲ್ಲ. ಇವ್ರು ಎಷ್ಟು ಬುದ್ಧಿವಂತರು ಅಂದ್ರೆ, ಇವತ್ತು ನವೆ ಆದ್ರೆ ನಾಳೆ ಬೆಳಿಗ್ಗೆ ಎದ್ದು ಕೆರ್ಕಂತಾರೆ.
ಇದು ನೀನ್ ಈಗ ಹೇಳೋ ಅವಶ್ಯಕತೆ ಇಲ್ಲ, ನೀನ್ MLA ಆಗಿ ಆರಿಸ್ದಾಗ್ಲೇ ಗೊತ್ತಾಯ್ತು.
ನೋಡು, ಯಾರಿಗೂ ಯಾವ ಸಂದೇಹನೂ ಬರಬಾರ್ದು. ಮುಖ್ಯವಾಗಿ ಇದ್ರ ಹಿಂದೆ ನಾನಿದ್ದೀನಿ ಅನ್ನೋ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು.
ನೀವೇನು ಚಿಂತೆ ಮಾಡಬೇಡಿ, ಏನು ತೊಂದರೆ ಬರ್ದೇ ಇರೋ ಹಾಗೆ ನಾನ್ ನೋಡ್ಕೊಳ್ತೀನಿ. ಇದೇನ್ ಸರ್ ಓಡನ್ ಹೊರಟೇ ಬಿಟ್ರಲ್ಲ?
ಯಾಕೆ?
ಅಪರೂಪಕ್ಕೆ ಬಂದಿದ್ರ, ನಾವು ಕಳಿಸ್ಕೊಟ್ಟಾಗ ಹೋಗ್ಬೇಕು. ಬೈ the by, ಇವತ್ ರಾತ್ರಿ ಒಂದು ಗ್ರ್ಯಾಂಡ್ ಪಾರ್ಟಿ ಅರೇಂಜ್ ಮಾಡಿದೀನಿ, ಅದನ್ನ ಅನುಭವಿಸ್ಬಿಟ್ಟೆ ಹೋಗ್ಬೇಕು.
ಇಲ್ಲ ಬೆಟ್ಟಪ್ಪ, ನಾವು
ಹೌದಣ್ಣ, ಈ ಕೈ ತೆಗೆಯೋದು, ಕಾಲ್ ತೆಗೆಯೋದು, ಆಫ್ ಮಾಡ್ರು ಫುಲ್ ಮಾಡ್ರು, ಇದು ಯಾವಾಗಲೂ ಇದ್ದೇ ಇರ್ತದಣ್ಣ. ಇವ್ರು ಹೇಳ್ದಂಗೆ ಅನುಭವಿಸೋಣ.
<laughs>
ಡ್ಯಾಡ್, ನಿಮ್ ಪಾರ್ಟಿ ನೀವು ಎಂಜಾಯ್ ಮಾಡಿ, ನಾವಿಬ್ರು ಊರೆಲ್ಲ ಸುತ್ತಾಡ್ಕೊಂಡ್ ಬರ್ತೀವಿ. ಸಿಟಿಲ್ ಸುತ್ತಿ ಸುತ್ತಿ ಬೋರ್ ಆಗಿದೆ. ಓಕೆ
ಡನ್. <laughs> ರಾಮಯ್ಯ, ಹುಡುಗರನ್ನ ಕರ್ಕೊಂಡೋಗಿ ನಮ್ಮೂರಲ್ಲಿ ನೋಡ್ಬೇಕಾದ್ದು ನೋಡ್ಬಾರ್ದು ಎಲ್ಲಾದ್ರೂ ತೋರ್ಸ್ಬಿಡು.
ಅಣ್ಣ.
ಹುಡುಗರು ತುಂಟ್ರು, ಏನಾದ್ರು ಕೇಳ್ತಾರೆ ಇಲ್ಲ ಅನ್ಬಿಟ್ಟಿಯಾ, ಕರ್ಕೊಂಡೋಗಿ ಕೊಡ್ಸು.
ಆಯ್ತಣ್ಣ. ಇಲ್ಲ ಅಣ್ಣ. ಹಾ.
ಬಾಯ್ ಡ್ಯಾಡ್.
ಬೆಟ್ಟಪ್ಪ.
<laughs>